ಪ್ರವಚನ ಕೇಳಿದ್ರೆ ಏನು ಬರ್ತದ? ಪುರಾಣ ಯಾಕೆ ಹಚ್ತೀರಿ, ಪ್ರವಚನ ಯಾಕೆ ಹಚ್ತೀರಿ ಅಂತ ತರ್ಕ ಮಾಡೋ ಒಬ್ಬ ವ್ಯಕ್ತಿ ಒಂದು ಗುರುಗಳ ಬಲ್ಲಿ ಬಂದು ಕೇಳಿದ್ನಂತ, ಒಬ್ಬ ಸ್ವಾಮಿಗಳ ಬಲ್ಲಿ ಬಂದು, ಯಾಕೆ ಪುರಾಣ ಕೇಳಿದ್ರೆ ಏನು ಬರ್ತದೆ? ಪುರಾಣ ಕೇಳಿದ್ರೆ ಪುಣ್ಯ ಬರ್ತದೆ, ಪುರಾಣ ಕೇಳಿದ್ರೆ ಪುಣ್ಯ ಬರ್ತದೆ. ಅವ ಅಂದ, ಕೇಳಿದ್ರೂ ಬರ್ಲಿಕ್ಕೆ ಹಂಗಂತವು. ಇಂಥವ್ರು ಭಾಳ ಮಂದಿ ಇರ್ತಾರೆ, 90% ಅವೇ ಇರ್ತಾವೆ. ಕೇಳಿದ್ರೂ ಬರ್ಲಿಕ್ಕೆ ಇಲ್ಲಪ್ಪ, ಪುರಾಣ ಕೇಳಿದ್ರೆ ಪುಣ್ಯ ಬಂದೇ ಬರ್ತದ, ಪ್ರವಚನ ಕೇಳಿದ್ರೆ ಪುಣ್ಯ ಬಂದೇ ಬರ್ತದ, ಆಧ್ಯಾತ್ಮ ಕೇಳಿದ್ರೆ ಪುಣ್ಯ ಬಂದೇ, ಅದು ಕರೆಕ್ಟ್ ರೀ. ಕೇಳಿದ್ರೂ ಬರ್ಲಿಕ್ಕೆ ಹಂಗೆ ಅಷ್ಟೇ ಹೇಳ್ರಿ. ನಾವು ನಾಳೆ ಹೇಳ್ತೀನಿ ಬಾ ನಾವು. ರಾತ್ರಿ ಹೋಗಿ ಹೆಂಡತಿಗೆ ಹೇಳಿದ್ನಂತ, ಒಬ್ಬ ಮನುಷ್ಯಂಗೆ ಪ್ರಶ್ನೆ ಕೇಳಕತ್ತೇನ, ಅವ್ನಿಗೆ ಏನು ಹೇಳ್ಬೇಕು? ಪ್ರವಚನ ಆಧ್ಯಾತ್ಮ ಕೇಳಿದ್ರೆ ಪುಣ್ಯ ಬರ್ತದಂತ ನಾ ಹೇಳಕತ್ತೀನಿ, ಕೇಳಿದ್ರೂ ಬರಂಗಿಲ್ಲ ಹಂಗಂತ ಅವ ಕೇಳ್ಯಾನ, ಅವನಿಗೇನು ಹೇಳ್ಬೇಕು? ಅವನಿಗೆ ಊಟಕ್ಕೆ ಕರ್ಕೊಂಬರಂದಕ್ಕೆ ಹೆಂಡತಿ ಭಾಳ ಬೆರಕಿರ್ತಾಳ್ರಿ, ಬೆರಿಕಿರಿಯರಿಗೆ ಹೆಂಡತಿ ಅಂತಾರೆ ಗೊತ್ತಿರಲಿ. ಕರ್ಕೊಂಬರ್ರಿ ಊಟಕ್ಕೆ, ನಾ ನಿಮ್ಮ ನಾಳೆ ಉತ್ತರ ಹೇಳ್ತೇವೆ ಅಂತ ತಿಳ್ಕೊಂಡು ರಾತ್ರಿ ಊಟಕ್ಕೆ ಕರೆದ್ಲು. ಅಡುಗೆ ಎಲ್ಲ ಮಾಡಿದ್ಲಕ್ಕಿ, ಪಾಯಸ, ಅನ್ನ, ಬದ್ನಿಕಾಯಿ, ಪುಂಡಿ ಪಲ್ಯ ಏನೇನು ಮಾಡ್ಬೇಕು ಎಲ್ಲ ಮಾಡಿದ್ಲು. ಏನು ಮಾಡಿಲ್ಲ ಅಂದ್ರೆ ಯಾವ ಅಡುಗೆಗೂ ಉಪ್ಪು ಹಾಕ್ಲಿಲ್ಲ ಆಕಿ, ಅಡುಗೆಗೆ ಒಟ್ಟು ಉಪ್ಪು ಹಾಕಲಿಲ್ಲ. ಚಂದ ಊಟ ಮಾಡಿಸಿ ಮನಗಿಸಿದ್ರೆ ಅವನಿಗೆ. ಮತ್ತು ನಾಳೆಗೆ ಪ್ರವಚನ ಕೇಳಿದ್ರೆ ಪುರಾಣ ಕೇಳಿದ್ರೆ ಪುಣ್ಯ ಬರ್ತಂತ ಕೇಳೀನಿ, ಪುಣ್ಯ ಬರ್ತಂತ ನೀ ಹೇಳಿದಿ, ಕೇಳಿದ್ರು ಬರಂಗಿಲ್ಲ, ಬರ್ಲಿಕ್ಕೆ ನಂಗಂತ ನಾ ಕೇಳೀನಿ, ಮತ್ತು ನಾಳೆ ಹೇಳ್ತೀನಿ ರೀ. ಮರುದಿವ್ಸ ಎಲ್ಲ ಮಂದಿನ ಕರೆಸಿ ಕೇಳಿದ್ನಂತ, ಮತ್ತು ಪ್ರವಚನ ಪುರಾಣ ಕೇಳಿದ್ರೆ ಪುಣ್ಯ ಬರ್ತಂತ ಹೇಳಿದ್ರಿ, ಕೇಳಿದ್ರು ಬರ್ಲಿಕ್ಕೆ ಹೆಂಗೆ ಅಂತ ನಾ ಕೇಳಿನಿ. ನಿನ್ನೆ ನಮ್ಮ ಮನೆಗೆ ಊಟ ಹೆಂಗಿತ್ರಿ ಅಂತ ಕೇಳಿದವ. ಏ ಭಾಳ ಚಲೋ ಆಗಿತ್ತು ರೀ, ಏನು ಪಾಯಸ, ಏನು ಬದ್ನಿಕಾಯಿ, ಏನು ತುಂಬ ಭಾಳ ಚಲೋ ಇತ್ತು ಅಡುಗೆ, ಬೆಸ್ಟ್ ಆಗಿತ್ತಲ್ಲ, ಭಾಳ ಚಲೋ ಆಗಿತ್ತು. ಆದ್ರೆ ಅಂದವ, ಅಡುಗೆ ಭಾರಿ ಮಾಡಿದಿರಿ, ಎಲ್ಲ ಚಲೋ ಆಗಿದೆ, ಆದ್ರೆ ಉಪ್ಪೇ ಹಾಕಿಲ್ಲ ಅಂತಿರ್ತಾರೆ. ಆಗ ಅಡುಗೆ ಎಲ್ಲ ಚಲೋ ಆಗಿತ್ತು, ಆದ್ರೆ ಯಾವ ಅಡುಗೆಗೂ ಉಪ್ಪು ಹಾಕಿಲ್ಲಲ್ರಿ ಅಂದವ, ಊಟ ಮಾಡಿದವ. ಇವ ಕೇಳಿದ್ನಂತ, ಅಡುಗೆಗೆ ಉಪ್ಪು ಹಾಕಿದ್ರೆ ಏನಾಯ್ತು ಅಂತ ಕೇಳಿದ್ನಂತ. ಅಡುಗೆಗೆ ಉಪ್ಪು ಹಾಕಿದ್ರೆ ಊಟ ರುಚಿ ಆಗ್ತದ, ಹಾಕಿದ್ರೂ ರುಚಿ ಆಗ್ಲಿಕ್ರೆ ಹಂಗಂತ ಕೇಳ್ದ ಮಗ ಇವ. ಏ ಹಂಗಂಗ್ರಿ ಸರ್, ಅಡುಗೆಗೆ ಉಪ್ಪು ಹಾಕಿದ್ರೆ ಊಟ ರುಚಿ ಆಗ್ತದ, ಊಟ ರುಚಿ ಆಗ್ತದ ಗ್ಯಾರಂಟಿ ನನಗೂ ಗೊತ್ತು ಗೊತ್ತ, ಹಾಕಿದ ಮೇಲೆ ರುಚಿ ಆಗ್ಲಿಕ್ರೆ ಹಂಗೆ ಅಷ್ಟೇ ಹೇಳ್ರಿ ನಾವ. ಉಪ್ಪು ಹಾಕಿದ್ರೆ ಅಡುಗೆ ರುಚಿ ಆಗೇ ಆಗ್ತದ. ಹಾಂ, ಅದೇ ವಿಚಾರ ಹೇಳೋದು. ಅಡುಗೆಗೆ ಉಪ್ಪು ಹಾಕಿದ್ರೆ ಊಟ ರುಚಿ ಆಗ್ತದಂತ ನಿನಗೆ ಹೆಂಗೆ ಗ್ಯಾರಂಟಿ ಅದ? ಪ್ರವಚನ ಕೇಳಿದ್ರೆ ಪುಣ್ಯ ಬರ್ತಂತ ನನಗೂ ಗ್ಯಾರಂಟಿ ಅದ.